ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮಗೆ ಈ ಜನ್ವರಿ ಏನು blessings ಇದೆ, ಏನು ನಿಮ್ಮ ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬರೋದ್ರಲ್ಲಿ ಇದೆ ನೋಡೋಣ. ಓಕೆ, ಟೆಂಪ್ರೆನ್ಸ್ ಇದೆ. ಮೊದಲನೇದಾಗಿ ಎಸ್ ಅಂತ ಇದೆ. ಎಸ್, ನೀವೇನು ಅನ್ಕೊಳ್ತೀರೋ ಅದೆಲ್ಲ ಆಗತ್ತೆ. ನಿಮಗೆ ದೇವರ ಇನ್ಫ್ಲೂಯೆನ್ಸ್ ಚೆನ್ನಾಗಿದೆ. ಸ್ವಲ್ಪ ಬ್ಯಾಲೆನ್ಸಲ್ಲೇ ಇರಿ, ಸ್ವಲ್ಪ ಪೇಷನ್ಸಲ್ಲಿ ಇರಿ, ಒಂಚೂರು ಕಾನ್ಫಿಡೆಂಟಲ್ಲಿ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಸೆಲ್ಫ್ ಶಿಫ್ಟ್ ಸೆಲ್ಫ್ ಶಿಫ್ಟ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ, ಸಾಕಷ್ಟು ಕರೇಜ್ ಸಿಗುತ್ತೆ, ಸಾಕಷ್ಟು ಚಾಲೆಂಜಸ್ ಇದೆ, ಕಾಂಪಿಟೇಷನ್ ಇದೆ, ಪ್ರೊಟೆಕ್ಷನ್ ಇದೆ. ಅದ್ರ ಜೊತೆ ನಿಮಗೆ ಸಾಕಷ್ಟು ಗೈಡೆನ್ಸ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಮೊದಲನೇದಾಗಿ ಗಣೇಶ ಬಂದಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಕೆಲವೊಂದು ವಿಚಾರಕ್ಕೆ ಏನಾದರೂ ನಿಮಗೆ ಡೌಟ್ ಇದ್ರೆ ಡೌಟ್ ಇರುವಂಥ ಕೆಲಸನ ಮಾಡಕ್ಕೆ ಹೋಗಲೇಬೇಡಿ, ನೋ ಅಂತ ಇದೆ. ನಿಮ್ಮ ಕಣ್ಣೀರು ಹಾಕೋದು ಭಗವಂತನಿಗೆ ಇಷ್ಟ ಇಲ್ಲ, ಹಾಗಾಗಿ ಕಣ್ಣೀರು ಹಾಕಬೇಡಿ ಅನ್ನುವಂಥದ್ದು ಇದೆ. ಒಂದು ಡೇಂಜರ್ ಇದೆ, ಏನೋ ಒಂದು ಮನಸ್ಸಿಗೆ ನೋವಾಗುವಂಥದ್ದು, ಭಯ ಕಾಡ್ತಾ ಇದೆ, ಏನೋ ಸಬ್ಕಾನ್ಷಿಯಸ್ಲಿ ನಿಮಗೆ ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇರುತ್ತೆ ಏನೋ ತೊಂದರೆ ಆಗುತ್ತೆ, ಏನೋ ತೊಂದರೆ ಆಗುತ್ತೆ ಅಂತ. ಬಟ್ ಆ ಥರ ಏನೋ ತೊಂದರೆ ಆಗೋದಿಲ್ಲ, ಏನು ತಲೆಗೆಡ್ಸ್ಕೊಳ್ಬೇಡಿ. ಸಾಕಷ್ಟು ಸೀಕ್ರೆಟ್ಸ್ ಗೊತ್ತಾಗತ್ತೆ ಅಷ್ಟೇ. ಆ ಸೀಕ್ರೆಟ್ಸ್ನ ಹೇಗೆ ನೀವು ತಗೊಳ್ತೀರಾ ಅದ್ರ ಮೇಲೆ ಸ್ವಲ್ಪ ನಿಮ್ಮ ಮನಸ್ಥಿತಿ ಬದಲಾಗಬಹುದು. ಸೊ ಏಸ್ ಆಫ್ ಸೋರ್ಡ್ಸ್ ಇದೆ. ಪ್ರೀತಿ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ, ಸಾಕಷ್ಟು ಸಕ್ಸಸ್ಸನ್ನ ನೋಡ್ತೀರಾ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ, ಸಾಕಷ್ಟು ಬ್ರೇಕ್ ಥ್ರೋಸ್ ಬರುತ್ತೆ. ಅದ್ರ ಜೊತೆ ಹೊಸ ಜೀವನನ ಹೇಗೆ ನೀವು ನಿಮ್ಮನ್ನ ಬೆಟರ್ಮೆಂಟ್ ಮಾಡ್ಕೊಳ್ಬೇಕು ಅದು ಕೂಡ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಹಾರ್ಮೋನಿ, ಹೊಸ ಪ್ರಾಜೆಕ್ಟ್ಗಳು ನಿಮಗೆ ಬರುತ್ತೆ, ಸಾಕಷ್ಟು ಸಹಾಯ ಸಿಗುತ್ತೆ. ಒಂದಲ್ಲ ಹತ್ತು ರೀತಿಲಿ ನಿಮಗೆ ಒಂದು ರೀತಿಯ ಏನು ಹೇಳೋದು ಮೋಟಿವೇಶನ್, ಒಂದಷ್ಟು ಐಡಿಯಾಗಳು ನಿಮ್ಮ ಒಂದು ಬದಲಾವಣೆಗೆ ಕಾರಣ ಆಗತ್ತೆ. ಜೊತೆಗೆ ಮನೆ ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಗೌರ್ಮೆಂಟ್ ಜಾಬಲ್ಲಿ ನಿಮ್ಗೇನು ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಬಗೆಹರಿಯುತ್ತೆ. ಜೊತೆಗೆ ಇನ್ನೊಂದಷ್ಟು ಇನ್ನೊಬ್ಬರಿಂದ ಮಾಹಿತಿನ ಪಡ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೇದಾಗೋದ್ರ ಜೊತೆಗೆ ಒಂದು ಸೋಷಲ್ ಮೀಡಿಯಲ್ಲಿ ಅಥವಾ ಸೋಷಲೈಸ್ ಅಂದರೆ ಹೇಗೆ ಹೇಳೋದು ಗೊತ್ತಿಲ್ಲ, ಜನಗಳಿಂದ ನಿಮಗೆ ಒಂದು ಒಳ್ಳೆ ರೆಕಗ್ನೈಸು ಮತ್ತು ಪ್ರೋತ್ಸಾಹ ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದು ಸ್ಪಿರಿಚುಯಾಲಿಟಿ ಕೂಡ ನಿಮ್ಮದು ಬೆಳೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಕಂಫರ್ಟ್ ಝೋನಿಂದ ಹೊರಗೆ ಬಂದು ಯೋಚನೆನ ಮಾಡಿ, ಜೊತೆಗೆ ಸಾಂಪ್ರದಾಯಿಕವಾಗಿ ಇರೋದನ್ನ ಕಲೀರಿ ಅನ್ನುವಂಥದ್ದು ಕೂಡ ಇದೆ. ಕೆಲವು ವಿಚಾರಗಳಲ್ಲಿ ನ್ಯೂಟ್ರಲ್ ಆಗಿ ಹೋಗೋದು, ಇದನ್ನ ಬ್ಯಾಲೆನ್ಸ್ ಮಾಡೋದು ತಿಳ್ಕೊಂಡ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಒಳ್ಳೆಯ ಗುರುಗಳ ಸಹಾಯ ಸಿಗೋದ್ರಿಂದ ಅದರಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ರೀತಿಲಿ ನಿಮ್ಮ ಜೀವನ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಸ್, ಸಾಕಷ್ಟು ಫುಲ್ ಆಫ್ ಹೊಸ ಐಡಿಯಾಸಿಂದ ಶುರು ಮಾಡ್ತೀರಾ ಈ ವರ್ಷನ. ಸಾಕಷ್ಟು ಅವಕಾಶಗಳು, ಸಾಕಷ್ಟು ದಾರಿಗಳು ನಿಮಗೋಸ್ಕರ ಕಾಯ್ತಾ ಇದೆ. ಅದೆಲ್ಲವೂ ನಿಮಗೆ ಒಂದು ಹೊಸ ಚೈತನ್ಯ ಜೊತೆಗೆ ಹೊಸ ರೀತಿಲಿ ಜೀವನನ ನೋಡೋದನ್ನ ಹೇಳ್ಕೊಡುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ಆ್ಯಕ್ಟಿಂಗ್ ಸ್ಕಿಲ್ಲಲ್ಲಿ ಇರೋವಂಥವ್ರು, ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇರೋರಿಗೂ ಕೂಡ ಒಳ್ಳೆ ಅಡ್ವೈಸು, ಸಪೋರ್ಟು, ಹೆಲ್ಪು ಎಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಎಸ್, ತುಂಬ ಬೇಜಾರು ಮಾಡ್ಕೊಳ್ತೀರಾ ಎಲ್ಲೋ ಕೆಲವೊಂದು ವಿಚಾರದಲ್ಲಿ, ಆರೋಗ್ಯದಲ್ಲಿ ಸಮಸ್ಯೆ ಆಗೋದು, ಮಾನಸಿಕ ಒತ್ತಡ ಆಗೋದು, ಎಲ್ಲೋ ಒಂಚೂರು ತುಂಬ ಭಯ, ಡಿಪ್ರೆಷನ್ಗೆ ಹೋಗುವಷ್ಟು ಜನಗಳ ಮಾತು ಕೇಳಿಸ್ಕೊಂಡು ಅಥವಾ ಕೆಲವು ರಹಸ್ಯಗಳು ಗೊತ್ತಾಗ್ಬಿಟ್ಟು ಮನಸ್ಸಿಗೆ ತಡ್ಕೊಳಕ್ಕಾಗ್ದಿರ ಒದ್ದಾಡ್ತೀರಾ. ಮೊದಲು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಇನ್ನೇನು ಇರೋದಿಲ್ಲ, ಅದು ಹೋಗಲೇಬೇಕು, ಹೋಗುತ್ತೆ ಅದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಅನ್ನುವಂಥದ್ದು ಇದೆ. ಇಲ್ಲಿ ಸಾಕಷ್ಟು ಬುದ್ಧಿವಂತಿಕೆಯಿಂದ ಸಾಕಷ್ಟು ನಿಮ್ಮ ಒಂದು ಸ್ವಾತಂತ್ರ್ಯವಾಗಿ, ಸ್ವಾಭಿಮಾನವಾಗಿ ನಿಮ್ಮ ಜೀವನನ ಹೇಗೆ ಇಟ್ಕೊಳ್ಬೇಕು, ನಿಮ್ಮ ಸುತ್ತಮುತ್ತ ಬೇಡದಿರೋ ಅಂಥ ವ್ಯಕ್ತಿಗಳು, ಬೇಡದಿರೋ ಅಂಥ ವಿಚಾರಗಳನ್ನ ಹೇಗೆ ನಿಮ್ಮ ಜೀವನದಿಂದ ಹೊರಗೆ ಹಾಕಬೇಕು, ಯಾರ ಜೊತೆ ಕಮ್ಯುನಿಕೇಶನ್ ಇಟ್ಕೊಳ್ಬೇಕು, ಯಾರ ಜೊತೆ ಕಮ್ಯುನಿಕೇಶನ್ ಇಟ್ಕೊಳ್ಬಾರ್ದು ಅನ್ನುವಂಥ ಒಂದು ದೊಡ್ಡ ಕ್ಲಾರಿಟಿ ನಿಮಗೆ ಸಿಗುತ್ತೆ. The world ಇದೆ, ಏನು ಹೇಳೋದು, ವಿರಾಟ್ ರೂಪ ಎತ್ಕೊಂಡು ವಿಷ್ಣು ಇಲ್ಲಿ ನಿಂತಿದ್ದಾರೆ, ಮೋಹಿನಿ ಕೂಡ ಇದ್ದಾರೆ, ಗಣೇಶ ಕೂಡ ಇದ್ದಾರೆ, ಗುರುಗಳು ಕೂಡ ಇದ್ದಾರೆ. ಸೊ ಯಾವುದೇ ತೊಂದರೆ ನಿಮಗೆ ಬರೋದಿಲ್ಲ, ಗ್ಯಾರಂಟಿ. ನೀವು ಸಾಕಷ್ಟು ರೆಕಗ್ನೈಸ್ ಆಗ್ತೀರಾ, ಸಾಕಷ್ಟು ಸಕ್ಸಸ್ಸನ್ನ ನೋಡ್ತೀರಾ, ಸಾಕಷ್ಟು ಫುಲ್ಫಿಲ್ಮೆಂಟ್ ನಿಮಗೆ ಸಿಗುತ್ತೆ. ಎಂಟೈರ್ ಲೈಫಲ್ಲಿ ನೀವೇನು ಮುಗ್ಸೋಕ್ಕಾಗಲ್ಲ ಅಂತ ಪ್ರಯತ್ನ ಪಡ್ತಿದ್ರು ಅದೆಲ್ಲವೂ ಕೂಡ ಮುಗ್ದು ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದ್ ರೀತಿ ಎಂಡಿಂಗ್ ಸಿಚುವೇಶನ್ ಈ ತಿಂಗಳಲ್ಲಿ ನೋಡ್ತಿ ನೋಡ್ತೀರಾ. ಈ ತಿಂಗಳಾಗಿರ್ಬೋದು, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇರಬಹುದು, ಎರಡೂ ಕೂಡ ಇಲ್ಲಿ ಇನ್ವಾಲ್ವ್ ಇದೆ. ಸಾಕಷ್ಟು ಪ್ರಯಾಣ ಕೂಡ ಹೋಗ್ತೀರಾ, ಪ್ರಯಾಣದಿಂದ ನಿಮ್ಗೆ ಸಾಕಷ್ಟು ಅನುಕೂಲ ಕೂಡ ಆಗತ್ತೆ. ಹಣಕಾಸಿನ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲೂ ಕೂಡ ಸಾಕಷ್ಟು ಸಕ್ಸಸ್ ಅನ್ನ ನೋಡ್ತೀರಾ. ಜೊತೆಗೆ ಏಸ್ ಆಫ್ ವಾಂಡ್ ಇದೆ. ಸೊ ತುಂಬಾನೇ ದೊಡ್ಡ ಬದಲಾವಣೆ ಇದೆ. Ace of wand, ace of swords, ace of pentacle ಎಲ್ಲವೂ ಕೂಡ ಹೊಸತನನ, ಹೊಸ ಜೀವನನ ನಿಮ್ ಜೀವನಕ್ಕೆ ತರ್ತಾ ಇದೆ ಅನ್ನುವಂಥ ಗ್ಯಾರಂಟಿ ಕೊಡ್ತಾ ಇದೆ. ಹೊಸ ಬಿಸ್ನೆಸ್ಸು, ಹೊಸದಾಗಿ ಪಾಪು ಬರುವಂಥದ್ದು, ಒಂದು ನ್ಯೂ ಬಿಗಿನಿಂಗು ಕೆರಿಯರಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಪಾಪು ಆಗೋದೇ ಇಲ್ಲ ಅಂದವ್ರಿಗೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಗ್ರೋತ್ ಕೂಡ ಬರುತ್ತೆ, ಸಾಕಷ್ಟು ಅವಕಾಶಗಳು ಕೂಡ ನಿಮ್ಗೆ ಸಿಗುತ್ತೆ. ಸೊ ಇಲ್ಲಿ ವಿಷ್ಣು ಇದ್ದಾರೆ, ಮೋಹಿನಿ ದೇವಿ ಇದ್ದಾರೆ, ಜೊತೆಗೆ ಒಂದು ಖಾಲಿ ಇದ್ದಂಥ ಪಾತ್ರನ ಅಥವಾ ಖಾಲಿ ಇದ್ದಂಥ ಜೀವನನ ನಿಮ್ಮ ಜೀವನಕ್ಕೆ ತುಂಬಿಸೋ ಅಂಥವ್ರನ್ನ ಭಗವಂತ ಕಳ್ಸ್ಕೊಡ್ತಾನೆ ಅನ್ನುವಂಥದ್ದು. ಜೊತೆಗೆ ಇಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಇಲ್ಲಿ ಮಹಾದೇವರ ಆಶೀರ್ವಾದ ಕೂಡ ಇದೆ. ಸೊ ಈ ಒಂದನೇ ತಾರೀಕು ಒಂದನೇ ತಿಂಗಳು ಇಸ್ವಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಸೊ ನಾಲ್ಕು ಎರಡು ಎಂಟು, ಸೊ ಒಟ್ಟು ಹತ್ತಾಯಿತು. ಹತ್ತು ನ್ಯೂ ಬಿಗಿನಿಂಗನ್ನು ಹೇಳುತ್ತೆ. ಹೊಸ ವರ್ಷದಲ್ಲಿ ಹೊಸತನದಲ್ಲಿ ನಿಮ್ಮ ಜೀವನ ಮತ್ತೊಮ್ಮೆ ಮುಂದುವರಿಯುತ್ತೆ ಹೊಸತನದಿಂದ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಹೆಚ್ಚು ಬೇಸರ ಮಾಡ್ಕೊಳ್ತೀರಾ. ಹೊಸ ವರ್ಷದಲ್ಲಿ ಏನೇ ಏಳು ಬೀಳುಗಳು ಆದರೂ ಕೂಡ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಮುಂದುವರಿತಾ ಹೋಗಿ ಅನ್ನುವಂಥದ್ದು ಇದೆ. ಸೊ ಯಾವುದೇ ವಿಚಾರ ಆಗಿರಲಿ, ಏನೇ ಸಮಸ್ಯೆ ಆಗಿರಲಿ, always God with God with you. ದೇವ್ರು ನಿಮ್ಮ ಜೊತೆ ಖಂಡಿತವಾಗ್ಲೂ ಇರ್ತಾರೆ, ಇದ್ದಾರೆ, ಇದ್ದೇ ಇರ್ತಾರೆ. ಓಕೆ, ಸೊ ಇದು ನಾನು ಓನ್ಲಿ ಪರ್ಸ್ನಲ್ ರೀಡಿಂಗಿಗೆ ಉಪಯೋಗಿಸೋದು. ಇಲ್ಲಿ ಇವತ್ತು ಒಂಚೂರು ನೋಡೋಣ ತಾಯಿ ಬನಶಂಕರಿ ದೇವಿ ಏನು ಆಶೀರ್ವಾದ ಕೊಡ್ತಾರೆ ಅಂತ. ಮನೆ ಕಟ್ಟೋ ವಿಚಾರ, ಕೆಲಸದ ವಿಚಾರ, ಪ್ರೇಮದ ವಿಚಾರದಲ್ಲಿ ಯಶಸ್ಸು ಇದೆ ಅನ್ನುವಂಥದ್ದು ಇದೆ. ಗ್ಯಾರಂಟಿ ಸಕ್ಸಸ್ ಇದೆ, ಆಗುತ್ತೆ, ಮುಂದುವರಿಸಬಹುದು ಅನ್ನುವಂಥದ್ದು ಇದೆ. ಯಾವುದೋ ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಇದ್ದರೆ ಮುಂದುವರಿಸಬಹುದು ಅನ್ನುವಂಥದ್ದು ಇದೆ. ಸ್ವಲ್ಪ ನಿಧಾನ ಆಗಬಹುದು. ಶನಿ ಶಾಂತಿ ಮಾಡಿಕೊಂಡ್ರೆ ಇನ್ನು ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಎರಡು ಎಂಟು ಎರಡು ನಾಲ್ಕು ಆರು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. Take care.